ಸರ್, ನಮ್ಮದು ಬಿ ಎ ಕಂಪ್ಲೀಟ್ ಆಗೈತೆ ಸರ್. ಬಿ ಎ ಕಂಪ್ಲೀಟ್ ಆದಮೇಲೆ ನಾನು ಗ್ರಾಮೀಣ ಬ್ಯಾಂಕಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ಸರ್. ಪಾರ್ಟ್ ಟೈಮ್ ಮಾಡಿ ಮಾಡ್ಕೇಸಿ ಮೂಲತಃ ನಮ್ಮ ತಂದೆಯವರು, ನಮ್ಮದು ಅದು ಇಡೀ ಕುಟುಂಬ ನಾವು ಫ್ಯಾಮಿಲಿ ರೈತ ಕುಟುಂಬ ಸರ. ರೈತ ಕುಟುಂಬ ಇದ್ಮೇಲೆ ನಾನು ಪಾರ್ಟ್ ಟೈಮ್ ಇಲ್ಲೇ ನಮ್ಮ ಊರಲ್ಲಿ ಗ್ರಾಮೀಣ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ ಸರ. ಕೆಲಸ ಮಾಡುತ್ತ ಮಾಡುತ್ತಾ ನನಗೇನೋ ಹೊಲ್ದ ಹೊಲದಲ್ಲಿ ಏನೋ ಒಂದು ಬೆಳೆ ಮಾಡಿ ಜಾಸ್ತಿ ಇನ್ಕಮ್ ತೊಗೋಬೇಕಂತ ಭಾಳ ಆಸೆ ಐತೆ ಸರ. ಹಿಂಗಾಗಿ ಯಾವ ಬೆಳೆ ಮಾಡಿದ್ರೆ ಭಾಳ ಇದು ಆಗುತ್ತೆ ಅಂತೇಳಿ ನನ್ನ ಮನಸ್ಸಿಗೆ ಎರಡು ಮೂರು ಕಡೆ ಕೇಳ್ಕೊಂಡ್ರೆ ದಾಳಂಬ್ರಿ ಒಳ್ಳೆ ಇನ್ಕಮ್ ಐತಿ, ಚಲೋ ಐತೆ ಅಂತ ನಮ್ಮ ಬ್ರದರ್ ಸಜೆಷನ್ ಕೇಳಿದೇನೆ ಸರ್. ಬಿಜಾಪುರ ಅವ್ರು ಪೊಲೀಸ್ ಅದಾರ, ಅವ್ರಿದ್ರೆ ದಾಳಂಬ್ರಿ ಮಾಡಿದ್ರೆ ಚಲೋ ಆಗುತ್ತಪ್ಪ ನೋಡು ಮಾಡು ಚಲೋ ಐತೆ ಅಂತ ಅಂದ್ರೆ ಸರ. ಹಿಂಗಾಗಿ ಅದ್ರ ಬಗ್ಗೆ ನಾನು ಎರಡು ಮೂರು ಕಡೆ ಅಡ್ಡಾಡಿ ಭಾಳ ನೋಡಿಕೊಂಡೆ ಸರ. ಚಲೋ ಇನ್ಕಮ್ ಐತೆ ಅಂತ ಹೇಳಿದ್ರು ಸರ. ಅದನ್ನ ಪ್ರಕಾರ ನಾನು ದಾಳಂಬ್ರಿದು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಅಣ್ಣಾರಿಗೆ ಮಾಡ್ಕೊಂಡು ಕೇಸಿ ಹೊಲ ಅದು ಎಲ್ಲ ಬೋರ್ ಹಾಕ್ಸಿದೆ ಸರ್. ಫಸ್ಟು ಎರಡೂವರೆ ಇಂಚ್ ನೀರು ಬಿತ್ತು ಸರ್. ನೀರು ಬಿದ್ದ ಆಮೇಲೆ ಎಲ್ಲ ಬ ಅಣ್ಣಾರಿಗೆ ಹೇಳಿ ಕೇಸಿ ಅಲ್ಲಿಂದ ಎಲ್ಲ ಮೋಟ್ರ್ ಪೈಪ್ಲೈನ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡೆ ಸರ್. ಮಾಡ್ಕೊಂಡು ಎಲ್ಲ ಹೊಲ ಎಲ್ಲ ಅದು ಬ ಡ್ರಿಪ್ ಪೈಪ್ಲೈನ್ ಮಾಡಿಸಿದೆ ಸರ್. ಮಾಡಿಸ್ಬಿಟ್ಟು ಕೇಸಿ ಎಲ್ಲ ಆಮೇಲೆ ಸಸಿಗಳು ಅಲ್ಲಿಂದನ ತಿಕೋಟದ ಕಡೆ ಸರ್ ಪ ಅಲ್ಲಿ ಆಗಿ ಎಲ್ಲ ಅಲ್ಲಿ ಬೆಳಿತಾರಲ್ಲ ಸರ್ ದಾಳಿಂಬ್ರಿ ದ್ರಾಕ್ಷಿ, ಅಲ್ಲಿಂದ ಒಂದು ಮೂ ಎರಡು ಎಕರೆ ಇದು ಮಾಡೋಕಂತ ಪ್ಲ್ಯಾನ್ ಮಾಡಿದ್ವಿ ಸರ್. ಒಂದು ಎಂಟುನೂರ ಚಿಲ್ಲರೆ ಕುಂದಿರ್ತಾವ ಅಂತ ಹೇಳಿ ಸರ್ ಅವ್ರ ಮೇಸ್ತ್ರಿನ ಕೇಳಿದ್ವಿ ಸರ್. ಅದೇ ಪ್ರಕಾರ ಎಲ್ಲ ಮಟೀರಿಯಲ್ ತಂದು ಸಸಿ ತಂದು ಎಲ್ಲ ನಾಟಿ ಮಾಡಿ ಎಲ್ಲ ಹಚ್ಚಿದ್ವಿ ಸರ್. ಹಚ್ಚಿ ಕೇಸಿ ಎಲ್ಲ ಇದು ಮಾಡಿ ಕೇಸಿ ಇದು ಗ ಎಲ್ಲ ಎಸ್ಟಿಮೇಟ್ ಹಾಕೊಂಡು ಎಲ್ಲ ಗಿಡದಿಂದ ಗಿಡಕ್ಕೆ ಹತ್ತು ರೀ ಹನ್ನೆರಡು ಸೈಜ್ ಇದು ಮಾಡ್ಕೊಂಡ್ವಿ ಸರ್. ನಮ್ಮ ತಂದೆಯವರು, ನಾವು, ನಮ್ಮ ತಾಯಿಯವರು ಸತತವಾಗಿ ಇಲ್ಲೇ ಇದೀವಿ ಸರ್. ನಾವು ಇಲ್ಲೇ ಕೆಲಸ ಮಾಡ್ತೀವಿ ರೀ. ನನಗೇನು ಅನಿಸ್ತು ಸರ, ದಾಳಂಬ್ರಿ ಮಾಡಿ ಒಂದು ಏನೋ ಹೆಸ್ರು ಮಾಡ್ಬೇಕು, ಒಳ್ಳೆ ಇನ್ಕ ಇಳುವರಿ ತರಿಸ್ಬೇಕು ಅಂಥೇಳಿ ಕೇಸಿ ಎಲ್ಲ ಬೆಳ್ಯಾಕೆ ಪ್ರಯತ್ನ ಮಾಡಾಕತ್ತೀವಿ ಸರ್. ಭಾಳ ಸಾವಯವ ಮಾಡಿ ಸರ. ಇದು ಇದೇ ಥರನಾಗ ಇದಕ್ಕೆ ಕುರಿ ಗೊಬ್ಬರ ಮತ್ತು ಹೆಂಡಿ ಗೊಬ್ಬರ ಎಲ್ಲ ಥರ ಹಾಕೀವಿ ಸರ. ಇಳುವರಿನೂ ಚೆನ್ನಾಗೈತೆ ಸರ. ಈಗ ಅವ್ರು ನಮ್ಮ ಗಿಡ ಹಚ್ಚಿದ ಮೇಸ್ತ್ರಿ ನಡವು ಅವರು ಅವ್ರು ಬೇರೆ ಕಡೆ ಕೆಲಸ ಹಿಡ್ದು ಬಿಟ್ಟಿದ್ರು ಸರ. ಅವ್ರು ಮೊನ್ನೆ ಬಂದಾದ್ಮೇಲೆ ಚೆನ್ನಾಗೈತ್ರಿ ಎಲ್ಲ ಚಲೋ ಬೆಳೆಸಿರಿ, ನಾವು ಬಂದು ಬಿಟ್ಟಿಂದನೂ ಚಲೋ ಮಾಡಿರಿ ಅಂತೇಳಿ ಅಂದ್ರು ಸರ್. ನಮ್ಗೆ ಇಳುವರಿನೂ ಚೆನ್ನಾಗಿ ಬಂದೈತೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಯಾರ ಸರ್. ಈಗ ಚಲೋ ಬಂದೈತೆ ಸರ. ಈಗ ರೇಟನು ನೂರ ಐವತ್ತು, ನೂರ ಅರವತ್ತು, ನೂರ ನಲ್ವತ್ತು ಹಿಂಗೆ ಕೇಳಾಕತ್ತಾರ ಸರ್. ಎಲ್ಲ ಕಡೆ ಬಂದು ನೋಡ್ಕೊಂಡು ಹೊಂಟಾರ ಸರ್. ದಲ್ಲಾಳಿಗಳು ಭಾಗವನ್ರವರು ಇನ್ನೂ ಕೊಟ್ಟಿಲ್ಲ ಸರ. ಈಗ ಗಿಡಕ್ಕೆ ಚಲೋ ಐತೆ ಸರ. ಗಿಡಕ್ಕೆ ಹತ್ತು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ ತನಕ ಐತೆ ಸರ. ಸೈಜ್ ದೊಡ್ಡದೈತೆ ಸರ್. ಈಗ ನನಗಂತೂ ಇದು ಬೆಳೆದು ಭಾಳ ಖುಷಿ ತಂದ ಸರ. ಇನ್ನೊಬ್ರ ಕೈಯಾಗ ದುಡಿದು ಏನೈತೆ ಅಂತೇಳಿ ಸ್ವತಃ ನಮ್ಮ ಕಾಲ ಮೇಲೆ ನಿಂತು ಕೇಸಿ ಇದೊಂದು ಪ್ರಯತ್ನ ಮಾಡಾಕತ್ತೀನಿ. ನಮ್ಮ ತಂದೆ ತಾಯಿ ಅವ್ರದ್ದು ಎಲ್ಲರೂ, ನಮ್ಮ ಅಣ್ಣಾರ್ದು ಎಲ್ಲರ ಪರಿಶ್ರಮ ಭಾಳ ಐತೆ ಸರ. ಎಲ್ಲರೂ ಸಪೋರ್ಟ್ ಮಾಡ್ಯಾರ ಸರ್ ನಮ್ಗೆ. ಮಾಡಾಕತ್ತೀನಿ ಸರ್ ಪ್ರಯತ್ನ.
ಈಗ ಒಂದು ಎಕರೆಗೆ ಮೂರು.
ಲಕ್ಷ ರೂಪಾಯಿ ಲಾಭ ನಿರೀಕ್ಷೆ ಆಗದ.
ಹ್ಞೂ ಸರ್, ಎಕ್ರೆಗೆ ಮೂರು ಮೂರು ಲಕ್ಷ ನಾಲ್ಕು ಲಕ್ಷ ತನಕ ಆಯ್ತು ಸರ್.
ಖರ್ಚೆಲ್ಲ ಹೋದ್ರೆ ಒಂದು ಎರಡೂವರೆ ಲಕ್ಷ ಉಳಿಬೋದು.
ಉಳಿತೈತೆ ಸರ. ಇದು ಎರಡು ಸ್ಟೇಜ್ ಬರ್ತೈತೆ ಸರ್. ಈಗ ಒಂದನೇ ಸ್ಟೇಜ್ ಅವ್ರ ಮೇಸ್ತ್ರಿ ಎಲ್ಲ ನಾವು ಮೇಂಟೈನ್ ಮಾಡಿದ ಪ್ರಕಾರ ನೋಡಿದ್ರೆ ಈಗ ಒಂದು ಐದು ಟನ್ ಆಗುತ್ತಂತಾರೆ ಸರ್. ಅವ್ರು ಒಂದೇದು ಬಂದೈತೆ ಸರ್ ಆಲ್ರೆಡಿ. ಈಗ ಅವ್ರು ಐದು ಟನ್ ಆಗುತ್ತಂತಾರೆ. ಎರಡನೇದ್ನು ಒಂದು ನಾಲ್ಕರಿಂದ ಅದು ಐದು ಟನ್ ಆಗ್ಬೋದು ಅಂತ ಅನ್ನೋ ನಿರೀಕ್ಷೆ ಎಲ್ಲ ಹೇಳ್ಕೊ ಆಗುತ್ತೆ ಸರ. ಗಿಡ ಭಾಳ ಇದು ವಜ್ಜಾಗಿ ಎಲ್ಲ ಇದು ಆಗ್ಯಾವ ಸರ. ಚಲೋ ಇಳುವರಿ ಬಂದದ ಸರ್. ನಾನು ಎಲ್ಲ ಕಡೆ ಅಡ್ಡಾಡಿ ನೋಡಿದೆ, ಎಲ್ಲಕ್ಕಿಂತ ಭಾಳ ಚಲೋ ಇಳುವರಿ ಬಂದದ ಸರ. ಸಾವಯವ ಮಾಡಲಿಂತನೂ ಭಾಳ ನನಗೆ ಇದು ಅನ್ಸೈತೆ ಸರ್ ಭಾಳ. ಸರ್ ಇದು ಸೂಪರ್ ಕೇಸರ್ ಅಂತ ಸರ, ಅನ್ನೋತಂದು ನಾಟಿ ಮಾಡಿಂದ ಸೂಪರ್ ಕೇಸರ್ ಅಂತ ಸರ. ಇದಕ್ಕೆ ರೇಟನ್ನು ಚೆನ್ನಾಗಿರುತ್ತಂತ ಸರ. ಇದು ಸೈಜನ್ನು ಈಗ ಎರಡೂವರೆ ನೂರು, ಮುನ್ನೂರು, ಮೂರುವರೆ ನೂರು ಗ್ರಾಮ್ ತನಕ ಐತೆ ಸರ್ ಇದು ಸೈಜ್. ಮಾರ್ಕೆಟಿಂಗ್ ಈ ಸದ್ ರೀಸೆಂಟಾಗಿ ವರ್ಷ ರೇಟ್ ಇರ್ತಿಲ್ಲ ಸರ, ಈ ಸಲ ರೇಟ್ ಚೆನ್ನಾಗೈತೆ ಸರ್. ಸೊಲ್ಲಾಪುರ, ಹೈದ್ರಾಬಾದು, ಆ ಕಡೆ ಬಿಜಾಪುರ ಎಲ್ಲ, ಬೆಂಗಳೂರು, ಹೈದ್ರಾಬಾದು ಎಲ್ಲ ಕಡೆ ರೇಟ್ ಐತೆ ಸರ. ನೂರ ಐವತ್ತು, ನೂರ ಎಂಬತ್ತು ಚಲೋ ಕ್ವಾಲಿಟಿ ಮೇಲೆ ಐತೆ ಸರ. ನಮ್ಮದು ಚೆನ್ನಾಗೈತೆ ಸರ. ನೂರ ಐವತ್ತು ಅರವತ್ತರ ತನಕ ಕೇಳಕತ್ತಾರೆ ಸರ್.
ಹ್ಞೂ, ಅಂದ್ರೆ ಇಲ್ಲೇ ತೋಟಕ್ಕೆ ಬಂದು ನೋಡಿ.
ಹ್ಞೂ ರೀ ಸರ್, ಇಲ್ಲಿಗೆ ಬಂದಾಗ ಕೇಳ್ತಾರೆ ಸರ್, ಫೋನ್ ಮಾಡ್ತಾರೆ ಸರ.
ಹ್ಞೂ, ಫುಲ್ ಆಗಿರಿ ಖುಷಿ.
ಹ್ಞೂ, ಯಾ ಸಫಲ ಆಗಿವಿ ಸರ. ಸಾವಯವ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಫಲ ಆಗಿವಿ ಸರ್.
ಹ್ಞೂ, ಎಲ್ಲ ಮತ್ತು ಅದಕ್ಕೆ ವ್ಯವಸ್ಥೆ ಹೆಂಗೆ ಮಾಡೀರಿ ನೀರಿಂದು ಅದೆಲ್ಲ?
ಸರ್ ನೀರಿಂದು ಫಸ್ಟ್ ಅದೇ ಡ್ರಿಪ್ ಮಾಡ್ಕೊಂಡು ಸರ್. ಡ್ರಿಪ್ ಮಾಡಿಕೊಂಡು ಡ್ರಿಪ್ನೊಳಗನ ಎಲ್ಲ ಗೊಬ್ಬರ ಅದು ಬಿಡೋದು ಸರ. ಎಲ್ಲ ಅದು ಎಲ್ಲ ಇದ್ರೊಳಗೆ ಡ್ರಿಪ್ನೊಳಗೆ ವ್ಯವಸ್ಥೆ ಮಾಡ್ತೀವಿ ಸರ. ಒಂದೊಂದು ಸಬ್ಮೆನಕ ಡ್ರಿಪ್ಪಿಗೆ ಅರ್ಧ ತಾಸು ಒಂದು ತಾಸು ಹಿಂಗೆ ಬಿಡ್ತೀವಿ ಸರ್ ನೀರು. ಹದಿನಾರು ಹದಿನೆಂಟು ವರ್ಷ ತನಕ ಮಾಡ್ಬೋದು ಸರ್.
ಹಾಂ, ಚಲೋ ಮಾಡಿ.
ಹ್ಞೂ ಸರ್, ಚಲೋ ಒಳ್ಳೆ ಒಳ್ಳೆ ಇನ್ಕಮ್ ಐತೆ ಸರ.
ಹ್ಞೂ.
ಇದ್ರೊಳಗಂತ್ರ ನನಗೆ ಭಾಳ ಖುಷಿ ತಂದದ ಸರ್ ಮಾಡೋದ್ರಾಗ. ಇನ್ನೂ ಇನ್ನೂ ಇದ್ರಕ್ಕಿಂತ ಇನ್ನೂ ಹೆಚ್ಚಿನ ಮುಂದಿನ ವರ್ಷ ಇದನ್ನ ಹೆಚ್ಚಿನ ಇಂಪ್ರೂವ್ಮೆಂಟ್ ಮಾಡೋಕಂತ ಆಸೆ ಐತೆ ಸರ್ ನನಗೆ. ಎಲ್ಲೆಲ್ಲರ ತರಬೇತಿ ಅದು ಇದ್ದಲ್ಲಿ ಹೋಗಿ ಇನ್ನೊಂದು ಸ್ವಲ್ಪ ಅವರ ಇಪ್ಪತ್ತ್ಮೂರೇನು ಇಪ್ಪತ್ನಾಲ್ಕು ರೂಪಾಯಿಗೆ ಒಂದು ಬಿದ್ದಾವೆ ಸರ್.
ಹ್ಞೂ.
ಅಲ್ಲೇ ಅವರ ತಯಾರು ಮಾಡಿದ್ದೈತೆ ರೀ, ಅಲ್ಲೇ ಇದ್ರಾಗ ರೀ ಅವ್ರ ಕೊಟ್ಟಲಿಗೆ ಆಗ್ರ ಸರ್. ಇದ್ರ ಪ್ರಕಾರ ನೋಡಿದ್ರೆ ಯಾರ್ದು ಅವ್ರು ಅಲ್ಲಿ ಟೈಮ್ಗೆ ಹೋಗು, ಟೈಮ್ಗೆ ಬಾ, ಅಲ್ಲಿ ಕುಂದ್ರು ಇಲ್ಲಿ ಹೇಳು ಅನ್ನೋದಕ್ಕಿಂತ ಸ್ವಂತ ನಮ್ಗೆ ಇದಕ್ಕೆ ಯಾರು ಹೇಳೋರಿಲ್ಲ ಅಲ್ಲ ಸರ. ಹಿಂಗಾಗಿ ಕೃಷಿ ಮಾಡೋದು ಭಾಳ ಉತ್ತಮ ಅಂತ ನಾನೊಂದು ಸಜೆಷನ್ ಸರ್. ಯುವಕರಲ್ಲಿ ಎಲ್ಲ ಕಲ್ತು ಹುಡ್ರು ಅದಾರಲ್ಲ ಸರ್ ಎಲ್ಲರೂ, ಯುವಕರು ಹಿಂಗೆ ಬದ್ಲಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಹತ್ತು ಇಪ್ಪತ್ತು ಸಾವಿರ ಹೋಗಿ ದುಡಿಯೋ ಬದ್ಲಿನ ಸ್ವಂತ ಹೊಲ ಇದ್ರೆ ಅಗದಿ ಬೋರ್ ಹಾಕ್ಸೊಂದು ಇಂಥ ಅವರ ದಾಳಿಂಬ್ರೆ, ದ್ರಾಕ್ಷಿ, ಪಪ್ಪಾಯ, ಪೇರು ಇಂಥವೆಲ್ಲ ಬ ಸಾವಯವ ಕೃಷಿ ಮಾಡೋ ಕೃಷಿ ಒಳಗೆ ಸಾವಿಲ್ಲ ಸರ್. ಕೃಷಿ ಒಳಗೆ ಮಾಡೋದು ನನಗಂತೂ ಭಾಳ ಇಂಟ್ರೆಸ್ಟ್, ಭಾಳ ಇಷ್ಟ ಆಗೈತೆ ಸರ. ಇನ್ನು ಇದ್ರೊಳಗೆ ಇದ್ರ ಜೊತೆನ ಇನ್ನೂ ಯಾವಾರ ಹೈನುಗಾರಿಕೆ ಅದು ಇದು ಮಾಡೋಕಂತ ಭಾಳ ಆಸಕ್ತಿ ಐತೆ ಸರ್ ನಮ್ಗೆ.
ಬಡ ರೈತರು ರೀ ನಾವು, ಸ್ವಲ್ಪ ಭೂಮಿ ರೀ, ಸ್ವಲ್ಪ ಭೂಮಿ ರೀ. ಇಬ್ಬರು ಗಂಡ್ಮಕ್ಳು ರೀ ನಮ್ಗೆ. ಇಬ್ಬರು ಗಂಡ್ಮಕ್ಳು ಅವರು ಹಠ ತೆಗೆದ್ರು ರೀ, ದಾಳಂಬ್ರಿ ಹಚ್ತೀವಂತ. ನಾವು ಬ್ಯಾಡಪ್ಪ, ಲಾಸ್ ಆಗೀವಿ, ನಾವು ಮಾಹಿತಿಗಾರಿಲ್ಲ, ನಾವು ಶ ಅಷ್ಟೊಂದು ವಿಚಾರಿಷ್ಟ್ರಲ್ಲ, ನಾವು ತಾಯಿ ತಂದೆ ಸ್ವಲ್ಪ ಅಲ್ಪ ಸ್ವಲ್ಪ ಬುದ್ಧಿಯವರು, ನಾವು ಬ್ಯಾಡ ಅಂದೇವ್ರಿ. ನಮ್ಮ ಮಕ್ಕಳು ಕೇಳಲಿಲ್ಲ. ನಮ್ಮ ಮಕ್ಳು ಕೇಳಲಾರ್ದಂಗಾಗನ ತಂದು ಈ ರಮೇಶಿ ಮೇಸ್ತ್ರಿ ಅವರು, ಕೊಟ್ಟಲ್ಗಿ ಅವರು, ಅವ್ರು ಬಂದು ಅಗಿ ತಂದು ಅದನ್ನೆಲ್ಲ ವ್ಯವಸ್ಥೆ ಮಾಡಿದರು. ಆರು ತಿಂಗ್ಳುಗಟ್ಟಲೆ ಅವರು ಮೇಂಟೇನ್ ಮಾಡಿದರು. ಚಲೋ ಆಗೈತ್ರಿ. ಭಾಳ ಕಷ್ಟ ಬಿಟ್ಟೀವಿ ರೀ ನಾವು ಮೂವರು, ನಾವು ಗಂಡ ಹೆಂಡ್ತಿ ಮಗ.
ನೀವೇ ಕೆಲಸ ಮಾಡಿರಿ?
ಹೌದು ರೀ, ನಾವೇ ಮಾಡಿದೀವಿ ರೀ. ನಮಗೆ ಹೀಗಾಗಿ ಒಂದು ಆರು ತಿಂಗಳಿಂದ ನನ್ನ ಕಾಲು ಮುರೀತು. ಹಿಂಗಾಗಿ ಒಂದು ವರ್ಷ ತನಕ ಇವು ಈ ಹೊಲ್ದಾಗ ಯಾರನ್ನೂ ಹೆಜ್ಜೆ ಇಟ್ಕೊಟ್ಟಿಲ್ಲ ನಾವು. ಇಬ್ಬರೇ ಗಂಡ ಹೆಂಡ್ತಿ ಕಸ ತೆಗ್ದೀವಿ ರೀ ನಾವು. ಸಾವಿರ ಸತಿ ನಾವು ಬೆಳವಣ್ಗೆ ಚಲೋ ತಂದೀವಿ, ಚಲೋ ಮಾಡೀವಿ, ಚಲೋ ಬಂದಾವೆ ರೀ, ಚಲೋ ಬಂದಾವೆ ರೀ. ಮತ್ತು ಇದ್ರ ಮ್ಯಾಲೆ ಮತ್ತು ಇನ್ನೂ ಇದ್ರ ಮ್ಯಾಲೆ ನಾವು ಅವ ಸಣ್ಣ ಮಗ ಹಂಗೆ ಮೇಂಟೇನ್ ಮಾಡತ್ತಾನ ರೀ. ಯಾರು ಏನು ಹೇಳ್ತಾರೆ ಅದನ್ನು ಮಾಡತ್ತಾನ. ನಡ್ದೈತೆ ನೋಡಿರಿ ಯಪ್ಪ ಎಷ್ಟು.
ನಿಮ್ಮ ಹೆಸರಮ್ಮ?
ಈ ರೈತ ಇವ್ರು ನಿಂಗಣ್ಣನವರು, ಇವರು ಡಿಗ್ರಿ ಮುಗಿಸಿ ಇಲ್ಲಿ ಗ್ರಾಮೀಣ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ರು ಮೊದಲು. ಅವ್ರ ತಂದೆ ತಾಯಿ ಅಂತ ರೈತರಾಗಿ ಇಲ್ಲಿ ಕೆಲಸ ಮಾ ಹೊಲದಲ್ಲಿ ಕೆಲಸ, ಸಜ್ಜಿ ಜೋಳ ಇಂಥ ಬೆಳಿತಿರಂತೆ ಮೊದಲು. ಅವ್ರ ಹೆಂಡ್ತಿ ಅಲ್ಲಿ ಬ್ಯಾಂಕ್ನಾಗ ಕೆಲಸ ಮಾಡೋದು ಸಹ ಅಲ್ಲಿ ಬಿಟ್ಟು ಗಿಸಿ ಈಗ ಇದು ಅವರೇ ನಂದು ಒಂದು ತೋಟ ಮಾಡ್ಬೇಕು, ನಾನು ನಾನೇ ನನ್ನ ಕಾಲ ಮೇಲೆ ನಿಂತು ನಾನು ಏನೋ ಒಂದು ಹಣ ದಾಳಿಂಬೆ ಅಥವಾ ಏನೋ ಬೆಳಿಬೇಕು ಅನ್ನೋ ಒಂದು ಛಲದಿಂದ ಅವ್ರಿಗೆ ದಾಳಿಂಬೆ ಸಸಿಗಳನ್ನು ತಂದ್ರಂತ. ತಂದು ಸಸಿಗಳನ್ನ ನಾಟಿ ಮಾಡ್ಯಾರ. ನಾಟಿ ಮಾಡಿ ಈಗ ದಾಳಿಂಬ್ರೆಯನ್ನೇ ಹಚ್ಚಿ ಸ್ವಂತ ಅವರೇ ಇದು ಮಾಡಕತ್ತಾರೆ. ಅವ್ರ ತಂದೆ ತಾಯಿ ಅವರು ಶ್ರಮದಿಂದ ಎಲ್ಲ ಅವರೇ ಸ್ವ ಸ್ವತಃ ಮನೆಯವ್ರು ಕುಂತು ಇದೆಲ್ಲ ನಡ್ಸ್ಯಾರ. ಈಗ ದಾಳಿಂಬ್ರೆ ಚೆನ್ನಾಗಿ ಬಂದೈತಿ. ಆಮೇಲೆ ಅಂತ ಅವ್ರು ಮತ್ತೊಬ್ರಿಗೆ ಮಾದರಿ ಆಗ್ಯಾರ ಅವರು. ನಾವು ಸದ್ದು ಕಲ್ತ್ರೆ ಅಷ್ಟೇ ಅಲ್ಲ, ನಾವು ಕಲ್ತರು ನಾವು ನಮ್ದು ಅನ್ನೋದು ಕರಿ ಮಾಡಬೇಕು, ನಮ್ಮ ಹೊಲದಲ್ಲಿ ನಾವು ಕೆಲಸ ಮಾಡಬೇಕು, ನಾವೇ ಒಂದು ಉತ್ಪನ್ನ ತೆಗಿಬೇಕು ಅನ್ನೋ ಉದ್ದೇಶದಿಂದ ದಾಳಿಂಬೆ ಚಲೋ ಮಾಡಿ ಅವ್ನ ಬೆಳೆ ಚಲೋ ಬಂದೈತಿ ಹಣ್ಣು. ಈಗ ಈಗ ಎಷ್ಟು ಮೂರು ಮೂರನೇ ವರ್ಷ ಒಳಗೆ ಐತಿ ಇದು. ಮೂರನೇ ವರ್ಷ ಒಳಗೆ ಫಲ ಬಂದೈತಿ. ಈಗ ಮಾರ್ಕೆಟಿಂಗ್ ಚಲೋ ಐತೆ ಅಂತ ಈಗ ಇಷ್ಟೆಲ್ಲ ಮಾಡ್ಯಾರ. ಎಲ್ಲ ಯುವ ಪೀಳಿಗೆಗೂ ಸಹಿತ ಈ ಸ್ವಲ್ಪ ಕೃಷಿಗೆ ಒತ್ತು ಕೊಡಬೇಕು, ಸಾವಯವವನ್ನು ಬೆಳೆಸ್ಬೇಕು. ಅದು ಚಲೋ ಅನಿಸ್ತದೆ ಸರ್. ಈಗ ಅವರು ಹೊಸ್ದಾಗಿ ಮಾಡ್ಯಾರ ಸರ್. ಹೊಸ್ದಾಗಿ ಮಾಡಿದ್ರು ಈಗ ಚಲೋ ಮಾಡ್ಯಾರ ಸರ್. ಹ್ಞೂ ಮೆಂಟೆ ಅವರೇ ಮನೆ ಸ್ವತಃ ಮನೆಯವ್ರು ಮಾಡಾಕತ್ತಾರೆ ಸರ್.
ಎಲ್ಲ ಮೇಂಟೈನ್ ಎಲ್ಲ ಮಾಡಿ
ಅವ್ರ ತಂದೆ ತಾಯಿ ಅವರು ನಿಂಗಣ್ಣವ್ರು ಅವರು ಅವರೇ ಸ್ವತಃ ಅವರೇ ಮಾಡಾಕತ್ತಾರೆ. ಅದು ಈಗ ಚಲೋ ಮಾಡ್ಯಾರ ಸರ್ ಅವರು.
ಮನೆಯವರೇ ಸೇರಿ ಕೆಲಸ ಮಾಡಿದ್ರೆ ಆರಾಮ ಲಾಭ.
ಲಾಭ ಐತೆ ಸರ್. ಈಗ ಅಲ್ಲಿ ಮತ್ತೊಬ್ರ ಕೈ ದುಡಿಯೋಕೆ ಹೋಗುತ್ತೆ ಸರ್. ನಾವೇ ಸ್ವಂತ ಮಾಡಿದ್ರೆ ಅದು ಲಾಭ ಐತೆ ಐತೆ ಸರ್. ಮತ್ತು ದುಡಿಯಬೇಕು ಸರ್. ಮತ್ತು ಅವರು ಕೋ ಅವರು ಬಿಟ್ಟ ಬರೋಕು ಹೋದಾಗ ಹೋಗಿ ಇದು ನಮ್ಮದು ಸ್ವಂತ ಸರ್. ನಾವು ಬೇಕಾದ್ರೆ ಮಾಡ್ಬೋದು, ಸಾಕ ಬಿಡ್ಬೋದು ಸರ್. ನಮ್ಮ ನಾವು ನೋಡ್ಕೊಂಡು ಹೋಗ್ಬೋದು ಸರ್. ಈಗ ಎಂತ ಅವ್ರು ಚೆನ್ನಾಗಿ ಮಾಡ್ಯಾರ ಸರ್. ಮತ್ತು ಅವರು ಇನ್ನು ಮುಂದೆ ಹೆಚ್ಚಿನ ಇದು ಹೆಚ್ಚಿನ ಮತ್ತು ದಾಳಿಂಬ್ರೆ ಗಿಡ ಹಚ್ಚೋರು ಅದಾರೆ ಮತ್ತೆ ರೀ.